ನಿಮ್ಗೆ ಆತು ಇದು ಮೋದಿ ಚೇರಿ ಎಣ್ಣೆ ಇತ್ತ ಹುಡುಕ್ ಕೊಟ್ಟಿದ್ದೇನಿಪ್ಪಾ ಇದು ಮೋದಿ ಚೇರಿ ಎಣ್ಣೆ ಇದನ್ನು ಹೊಡೆದ ಈ ಎಣ್ಣೆ ಹೊಡೆದಿದ್ದರೆ ಇದು ಹಿಂಗೆ ಬೆಳೆದೈತಿ ನೋಡಿ ಹಿಂಗೆ ಬೆಳೆದೈತಿ ಇದರಿಂದ ನನಗೆ ರಿಸಲ್ಟ್ ಭಾಳ ಅನ್ನಿಸ್ತಿರು ಇದು ನೋಡಿ ನೀವಾದರೂ ನೋಡ್ಬೋದು ಇದನ್ನ ಇದು ಪ್ಯಾಟಿ ಆದ್ರೆ ನಿಮಗೆ ಬೆಲೆ ಸಿಗ್ತಾ ಇತ್ತು ನೀವು ನೀವು ನೋಡ್ಕೊರಿದ್ದಾನೆ ಇದನ್ನ ಓದಕ್ಕೆ ಸಿಂಧ ನೀವು ಮಾಡಿದ್ರೆ ನಿಮಗೆ ರಿಸಲ್ಟ್ ಎಟ್ಟಿ ಸಿಗ್ತಿ ನನಗಂದ್ರೆ ರಿಸಲ್ಟ್ ಸಿಕ್ಕೇ ಸಿಕ್ಕೈತಿ ಇದರಿಂದ ನನಗೆ ಏಟಾಲಿ ಸಿಗ್ಬೋದು ಇನ್ನು ಮುಂದೆ ಏನಪ್ಪ ಅಂದ್ರೆ ಭೂಮಿನೂ ಕೇಳಂಗಿಲ್ಲ ಮುಂದೆ ಬೆಳೆಯೂ ಕೆಡಂಗಿಲ್ಲ ಮುಂದೆ ಇದರಿಂದ ನನಗೆ ಪಾಡ್ ಹತ್ತ ನನಗೆ ರಿಸಲ್ಟ್ ಎಷ್ಟೋ ನಾನು ಹಿಂದಕ್ಕೆ ಒಂದು ಗಂಜಾಲೂ ಬೆಳೆಸಿನಿ ಗಂಜಾಲ ಬೆಳೆಸಿದಾಗ ಆಗು ರಿಸಲ್ಟ್ ನನಗೆ ಬತ್ತದ ಅದ್ರದ್ದು ರಿಸಲ್ಟ್ ಹೇಳಿದೀನಿ ಈ ಹುಳಿಗೆ ಹಿಸಲ್ಟ್ ಬಂದೈತೆ ನನಗೆ ಇದು ರಿಸಲ್ಟ್ ನಾನು ಹೇಳತ್ತ ಇನ್ನು ಮುಂದೆ ಎಲ್ಲ ರೈತ ಬಾಂಧವರು ಕಡಿಮೆ ಬೆಲೆದಾಗೂ ಸಿಗತೈತಿ ಭೂಮಿನೂ ಕೆಡಂಗಿಲ್ಲ ಮನುಷ್ಯರು ಕೆಡಂಗಿಲ್ಲ ಇದರಿಂದ ನಿಮ್ಗೊಂದು ಪಾಡ ಹಾಕತ್ತೆ ಈ ಮೋದಿ ಕೇರ್ದು ಯಾಕಪ್ಪ ನಾನು ಇದನ್ನೇ ನೆಂಬತ್ಕೊಂಡಪ್ಪ ಅಂದ್ರೆ ಮುಂದೆ ಗುರಿ ಇರಬೇಕು ಹಿಂದೆ ಗುರಿ ಇರಬೇಕು ಗುರು ಇರ್ಬೇಕು ಅದರಂಗೆ ಇದು ಮೋದಿ ಕೇರ್ ನನಗೆ ಗುರುವಿನ ಸೇಮ್ ಅಣಿಸೈತಿ ಇದನ್ನ ನೀವು ಎಲ್ಲರೂ ಮಾಡಿರಿ ಕೇಳಿ ನಿಮ್ಗೆ ರೈತ ಬಂದವ್ರಿಗೆ ನಿಮಗೆ ಎಲ್ಲರಿಗೆ ನಾನು ಹೇಳೋದು ಏನಪ್ಪ ಅಂದ್ರೆ ಪ್ರಯೋಗ ಮಾಡಿ ನೋಡಿರಿ ಹೇಳ್ತಾನೆ ಕೇಳಿ ಏನು ಆ ಎಣ್ಣಿನೂ ತಂದು ಪ್ರಯೋಗ ಮಾಡಿರಿ ಈ ಎಣ್ಣೆನು ತಂದು ಪ್ರಯೋಗ ಮಾಡಿ ಒಂದೇ ಹೊಲ್ದಾಗ ಎರಡು ಪ್ರಯೋಗ ಮಾಡ್ಬೇಕು ಒಬ್ಬನ ನೆಂಬಕ್ಕೆ ಹೋಗ್ಬೇಡ್ರಿ ನೀವು ಒಂದು ಪ್ಲಾಟ್ ಅದನ್ನು ಮಾಡಿರಿ ಒಂದು ಪ್ಲಾಟ್ ಇದನ್ನು ಮಾಡಿರಿ ಯಾವ್ದು ರಿಸಲ್ಟ್ ಬರ್ತೈತ್ಲ ನಿಮಗೆ ನಿಮಗೆ ರೈತರಿಗೆ ಗೊತ್ತಾಗತ್ತಿ ಇದರಲ್ಲಿ ಬಾಳು ಹೇಳುವಿನ ಮಾತು ಇಲ್ಲ ಯಾವ್ದು ರಿಸಲ್ಟ್ ಹೆಂಗೆ ಬರ್ತೈತಿ ಅದನ್ನ ಹಟ್ಟ ರಿಸಲ್ಟ್ ಕೊಡೋಣ ಇನ್ನು ಮುಂದೆ ಕಬ್ಬಿಂದು ಮಾಡಿನ ಆ ಕಬ್ಬಿಂದ ಬಂದಾಗ ರಿಸಲ್ಟ್ ಹೇಳ್ತಾನು ಈಗ ಮಾತ್ರ ಹೇಳಂಗಿಲ್ಲ ಎಲ್ಲ ರೈತ ಬಾಂಧವರಿಗೆ ಆ ಮೋದಿ ಕೇರಿ ಎಣ್ಣೆಯವರಿಗೆ ನನ್ನ ಧನ್ಯವಾದಗಳು ನಮಸ್ಕಾರ ಮಾಹಿತಿ ನೀಡಿದ್ದಕ್ಕೆ ನಮ್ಮಪ್ಪ ಅವರಿಗೆ ಧನ್ಯವಾದಗಳು ಹೇಳುತ್ತಾ ನಮಗೆ ಮಾತನಾಡುತ್ತೆ